ನಮ್ಮ ಎಲ್ಲ ಸಂಘದ ಪರವಾಗಿ ಗಣೇಶ ಹಬ್ಬನೂ ಮಾಡ್ತೀವಿ, ಶ್ರೀರಾಮನವಮಿಯನ್ನು ಹಬ್ಬನೂ ಮಾಡ್ತೀವಿ, ಎಲ್ಲ ಜಯಂತಿಗಳು ಮಾಡ್ತೀವಿ.
ರೈತರು, ವ್ಯಾಪಾರಸ್ಥರು ಎಲ್ಲರೂ ಬಂದು ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾವು ಇದೇನು ಹೊಸ್ದಾಗಿ ಮಾಡ್ತಾ ಇರೋದಲ್ಲ, ನಲವತ್ತೈದು ವರ್ಷದಿಂದ ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಶ್ರೀ ವಿನಾಯಕ ರೈತರು ಮತ್ತು ತರಕಾರಿ ಹೂವು ಹಣ್ಣು ವ್ಯಾಪಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಾಗೂ ಜಯ ಕರ್ನಾಟಕ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನು ಸತತವಾಗಿ ನಲವತ್ತು ನಲವತ್ತೈದು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೂ ಇಲ್ಲಿ ಥರ ಥರದ ತರಕಾರಿ ಸಿಗುತ್ತೆ, ಥರ ಥರದ ಜಾತಿ ಸಿಗಲ್ಲ ಇಲ್ಲಿ. ಅರ್ಥ ಆಯ್ತಾ? ಥರ ಥರ ಯಾವ ಥರ ಬೇಕಾ ಆ ಥರ ತರಕಾರಿ ಸಿಗುತ್ತೆ. ಹುಡ್ಕೊಂಡ್ರೆ ಥರ ಥರದ ಜಾತಿಗಳು ಸಿಗಲ್ಲ. ಇಲ್ಲೆಲ್ಲ ಒಂದೇ ಜಾತಿ, ಲೇಬರ್ ಜಾತಿ. ನಾವೆಲ್ಲ ತರಕಾರಿ ವ್ಯಾಪಾರಸ್ಥರು. ನಮ್ಮೆಲ್ಲ ಸಂಘದ ಪರವಾಗಿ ಗಣೇಶ ಹಬ್ಬನೂ ಮಾಡ್ತೀವಿ, ಶ್ರೀರಾಮನವಮಿಯನ್ನು ಹಬ್ಬನೂ ಮಾಡ್ತೀವಿ, ಎಲ್ಲ ಜಯಂತಿಗಳು ಮಾಡ್ತೀವಿ. ಸತತವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಕೃಷ್ಣರಾಜಪುರದ ಎಲ್ಲ ಭಕ್ತ ಮಹಾಶಯರು ಹಾಗೂ ಇದೇ ನಮ್ಮ ಸಂತೆಯಲ್ಲಿ ವ್ಯಾಪಾರ ಮಾಡುವ ಎಲ್ಲ ರೈತರು ಹಾಗೂ ವ್ಯಾಪಾರಸ್ಥರು, ಇಲ್ಲಿ ಬಂದು ಎಲ್ಲ ನಮ್ಮ ತರಕಾರಿಯನ್ನು ಪರ್ಚೇಸ್ ಮಾಡುವ ಗ್ರಾಹಕರು ಹಾಗೂ ಇಲ್ಲಿ ಸೇರಿರುವ ಟ್ರಾಫಿಕ್ ಪೊಲೀಸ್ ಸ್ಥಾನವರು ಹಾಗೂ ಲ್ಯಾಂಡ್ ಆರ್ಡರ್ ಸ್ಥಾನವರು ಎಲ್ಲ ನಮ್ಮ ಸಹಕಾರ ಕೊಟ್ಟು ನಮ್ಮ ಸಂತೆಯನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು. ಜೈ ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ಹಮ್ಮಿಕೊಂಡಂತೆ ಈ ವರ್ಷವೂ ಪಾನಕ, ಹೆಸರುಬೇಳೆ, ಮಜ್ಜಿಗೆಯನ್ನು ಹಂಚಲಾಗುತ್ತದೆ. ನಿನ್ನೆನೂ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಈ ತಿಂಗಳಲ್ಲಿ ನಾಲ್ಕು ಬಾರ್ ನಾಲ್ಕನೇ ಬಾರಿ ಇದು ಮಾಡ್ತಾ ಇರೋದು. ಸತತವಾಗಿ ನಮ್ಮ ದೇಹದಲ್ಲಿ ಕೊನೆಯ ಉಸಿರುವರೆಗೂ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನನ್ನ ಹೆಸರು ಅಂಜನಮೂರ್ತಿ ಅಂತ, ಜಯ ಕರ್ನಾಟಕ ಅಧ್ಯಕ್ಷರು, ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ. ನಾವು ಶ್ರೀರಾಮನವಮಿ ಹಬ್ಬ ನಲವತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ. ನಾವು ಸಣ್ಣ ವಯಸ್ಸಿಂದ ಮಾಡ್ತಾಯಿದ್ದೀವಿ. ನನಗೆ ನಲವತ್ತೈದು ವರ್ಷ ಆಗಲಿಲ್ಲ, ಸ್ವಲ್ಪ ನಾವು ಚಿಕ್ಕವಾಗಿಂದನೂ ನಾವು ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇನ್ನು ವಿಜೃಂಭಣೆಯಿಂದ ಮುಂದಿನ ದಿನಗಳಲ್ಲಿ ನಡ್ಸ್ಕೊಂಡು ಹೋಗ್ತೀವಿ. ಜಯ ಕರ್ನಾಟಕ ವತಿಯಿಂದ ಆಗಲಿ, ಇದರಿಂದ ಆಗಲಿ, ಒಳ್ಳೆಯದಾಗಲಿ. ಎಲ್ಲರೂ ನಾವು ರೈತರು, ವ್ಯಾಪಾರಸ್ಥರು ಎಲ್ಲರೂ ಬಂದು ವಿಜೃಂಭಣೆಯಿಂದ ನಡ್ಸ್ಕೊಟ್ಟಿದ್ದಾರೆ. ತಾವು ಬಂದಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು.